Big Boss ಮನೆಯಲ್ಲಿ ಭಾನುವಾರದ ಎಪಿಸೋಡ್ನಲ್ಲಿ ಎಲ್ಲರಿಗೂ ಸುದೀಪ್ ಒಂದು ಟಾಸ್ಕನ್ನು ನೀಡಿರ್ತಾರೆ. ಗೌತಮಿ ಅವರಿಗೆ ಟಾಸ್ಕನ್ನು ನೀಡಲು ಹೇಳಿದಾಗ, ಆ್ಯಕ್ಚುಲಿ ನನಗೆ ಪಂಚ್ ಕೊಡುವಷ್ಟು ಸಿಟ್ಟು ನನಗಿಲ್ಲ, ಆದರೂ ಅಂತ ಮುಂದೆ ಏನೋ ಹೇಳೋಕ್ಕೆ ಹೋದಾಗ, ಹಾಗಾದರೆ ಬೇಡ ಕುತ್ಕೊಳ್ಳಿ ಅಂತ ಸುದೀಪ್ ಅವರು ಹೇಳ್ತಾರೆ. ಇಷ್ಟು ಜನಕ್ಕೆ ಟಾಸ್ಕ್ ಕೊಟ್ಟಾಗ ಅವರೆಲ್ಲರೂ ಸಹ ಮಾಡಿಲ್ವಾ? ಪಂಚ್ ಮಾಡೋದಕ್ಕೆ ಯಾರ ಮೇಲೂ ಕೋಪ ಇಲ್ಲ, ಆದರೂ ಅಂತ ಬಂದಾಗ ಈ ಟಾಸ್ಕನ್ನು ಮಾಡಲಿಕ್ಕೆ ಏನು ಅವಕಾಶ ಕೊಟ್ಟರು ಆ ಕ್ರಿಯೇಟಿವ್ ಟೀಮು, ಅವರು ಇಡಿಯಟ್ಸ್. ಕ್ರಿಯೇಟಿವ್ ಟೀಮ್ ಇದೆಯಲ್ಲ ಅವರು ಇಡಿಯಟ್ಸ್, they are idiots ಅಂತ ಸುದೀಪ್ ಅವರು ಹೇಳ್ತಾರೆ. ಯಾಕೆ ಅಂದರೆ ಕಳಪೆ ಯಾರು ಅಂತ ಕೇಳಿದಾಗ ಕಳಪೆ ಇಲ್ಲಿ ಯಾರು ಅಂತ ಹೇಳೋಕ್ಕಾಗಲ್ಲ, ಆದರೂ ಇಲ್ಲಿ ಹೇಳಕ್ಕೆ ಹೋದರೆ ಅಂತ ಆದರೂ ಯೂಸ್ ಮಾಡ್ತಿದ್ದೀರಾ ಅಂದರೆ ಅದು ಪಾಲಿಶ್ಡ್ ಲೈನ್ಸ್. ಈಗ ಇಷ್ಟೊತ್ತು ಬಂದು ಎಲ್ಲರೂ ಎಲ್ಲದನ್ನೂ ಮಾಡಿದ್ರು ತಾನೇ, ಆದರೂ ಅನ್ನೋ ಲೈನೇ ನೆಸೆಸಿಟಿ ಇಲ್ಲ ಅಂತ ಸುದೀಪ್ ಅವರು ಗೌತಮಿಯವರಿಗೆ ಸರಿಯಾಗಿ ಕ್ಲಾಸನ್ನು ತೆಗೆದುಕೊಳ್ತಾರೆ. ಇನ್ನು ಪೂರ್ತಿಯಾಗಿ ಇದ್ರ ಬಗ್ಗೆ ನೋಡಬೇಕು ಅಂದರೆ ಇವತ್ತಿನ ಎಪಿಸೋಡ್ನನ್ನು ನೋಡಬೇಕಾಗತ್ತೆ.